ನಮಸ್ಕಾರ ಗೌಡ್ರೆ.
ನಮಸ್ಕಾರ ಸರ್, ನಮಸ್ಕಾರ ಸರ್.
ಏನ್ ಪ್ರಾಬ್ಲಮ್ ಆಯ್ತು?
ಏನ್ ಸರ್, ಇಂಗ್ಲೀಷಲ್ಲಿ ಬರ್ತೈತೆ, ಒಂದು ಅರ್ಥ ಆಗಲ್ಲ ಅದು.
ಹೌದಾ, ಆಪ್ಷನ್ಗಳು ಚೇಂಜ್ ಆಗಿದೆಯಾ?
ಓ.
ಕನ್ನಡದಲ್ಲಿ ಬರ್ತಾ ಇಲ್ವಾ?
ಕನ್ನಡದಲ್ಲಿ ಬರ್ತಾ ಇಲ್ಲ, ಇಂಗ್ಲೀಷಲ್ಲಿ ಬರ್ತಾ ಇದೆ. ನಾವು ಇಂಗ್ಲೀಷಲ್ಲಿ ಓದಕ್ ಬರಕಲ್ಲ, ನಮಗೆ ಸಮಸ್ಯೆ ಆಗ್ಬಿಟ್ಟೈತೆ.
ಹಾ.
ಎಲ್ಲಿಗೆ ಏನು ಅಂತೆಲ್ಲ ಗೊತ್ತಾಗಲ್ಲ ಅದು. ಆ ಫುಲ್ ಹೋದ ಹೋದ್ವಿ ಬಾಡಿಗೆ ಹೊಡಿಯಕ್ ಆಗಲ್ಲ.
ಹೌದು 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 ಹೌದು.
ಹಾ, ಏನು ಸಮಸ್ಯೆ ಮಾಡ್ಕೊಂಡ್ಬಿಟ್ರು ಸರ್. ಯಾವ ಒಂದು ಲೋಕಲ್ ಲೋಕಲ್ ಬರ್ತವೆ, ಅವನು ಬಿಡ್ತಾ ಇಲ್ಲ.
ಹಾ ಹಾ
ಆದ್ರೆ ಅದ್ರಲ್ಲಿ ಇಂಗ್ಲೀಷ್ ಮಾಡ್ಬಿಟ್ಟಾನೆ. ಯಾವ ಏರಿಯಾ ಏನು ಎಂತೂ ಗೊತ್ತಾಗಲ್ಲ.
ಹಾ.
ಹಾ, ಅದ್ರಲ್ಲಿ ಅಕ್ಷರ ಬೇರೆ ಚಿಕ್ಕದ್ ಕೊಡ್ತಾವನೆ. ಬಿಡಿ ಸರ್, ತೆಗಿ. ಮತ್ತೆ ಸರ್, ಎಲ್ಲಿದ್ರ ಸರ್?
ಇಲ್ಲಿ ಗೊರಗುಂಟೆ ಪಾಳ್ಯದಲ್ಲಿ ಇದ್ದೀನಿ.
ಹಾ.
ಎಲ್ಲರೂ ಒಬ್ಬೊಬ್ರೆ ಒಬ್ಬೊಬ್ರೆ ಹಿಂಗ್ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ತಂದಿಟ್ಬಿಟ್ರೆ ಹೆಂಗ್ ಮಾಡೋದ್ ಹೆಂಗೆ? ಹ್ಮ್.
ನೋಡಿ ಸರ್, ಇದು ನೋಡಿ ಇಂಗ್ಲೀಷ್ ಅಲ್ಲಿ ಬರ್ತಾ ಇದೆ, ಅದ್ ಏನು ಅಂತೆಲ್ಲ ನೋಡಕ್ಕೂ ಬಿಡ್ತಾ ಇಲ್ಲ.
ಹಾ.
ಅವರು ಅಟ್ಲೀಸ್ಟ್ ಹೊಡಿತಾರೆ.
ಅಲ್ಲ, ಹೊಡಿತಾರೆ ಅಂದ್ರೆ ಸಮಸ್ಯೆ ಹಂಗಿದೆ ಗೌಡ್ರೆ. ಈಗ ಬಿಸ್ನೆಸ್ಗಳಿಲ್ಲ, ಗಾಡಿಗಳು ಜಾಸ್ತಿ ಆಗಿದೆ, ಲೋನ್ಗಳು ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು.
ಹೌದು.
ಹಾ
ಸರ್, ನಾನು ಕೆಂಗೇರಿಯಲ್ಲಿ ಇದ್ದೀನಿ ರಾತ್ರಿ.
ಹಾ
ಉಲ್ಟಾ ಮಾಡ್ಕೊಂಡು ಹೋಗ್ಬಿಟ್ಟೆ ಸರ್, ಗೊತ್ತಿಲ್ದಲೆ ಇಲ್ಲಿ ಪಿಕಪ್ ಹೋಗ್ಬಿಟ್ಟಿದ್ದೀನಿ. ಅವ್ರು ಹೇಳ್ತಾ ಇಲ್ಲ, ಅವ್ರು ಬರಕ್ಕಲ್ಲ ಅಂತ ಹೇಳ್ತಾ ಇಲ್ಲ.
ಹಾ ಹಾ ಹಾ.
ಇವ್ರು ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಹೇಳಿರಿ ಅಂತ ಅವ್ರೊಂದ್ ಪ್ಲಾನ್ ಮಾಡಿಕೊಂಡ್ಬಿಟ್ಟಾರೆ ಇವಾಗ ಕಸ್ಟಮರ್.
ಹಾ.
ಹಾ, ಬಿಡಿ ಸರ್, ಅದು ಹೋಗಿ.
ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲಪ್ಪ ಒಂಚೂರು.
ಅಲ್ಲ, ಇದೇನ್ ಮಾಡೋದು ಅಂತ ಗೊತ್ತಿಲ್ಲ. ನಾವು ಲಾಂಗ್ ಬಾಡಿಗೆ ಬಂದ್ರೆ ತಕ್ಷಣ ನಿಲ್ಲೋದೇ ಇಲ್ಲ. ಅದಕ್ಕೆ ಬೇರೆ ಕರೆನ್ಸಿ ಬೇರೆ ಹಾಕ್ಬೇಕು.
ಹಾ, ಕರೆನ್ಸಿ ಹಾಕ್ಲೇಬೇಕು.
ಕರೆನ್ಸಿ ಹಾಕ್ಬೇಕು, ಪ್ಲಸ್ ಬಾಡಿಗೆನೂ ನಿಲ್ತಾ ಇಲ್ಲ.
ಇದೇ ಡ್ರೈವರ್ಗಳು ಒಗ್ಗಟ್ಟಾಗ ತನಕ ಭಾರಿ ಕಷ್ಟ ಐತೆ.
47,000 ಬಂಡವಾಳ ಹಾಕಿದೀನಿ ಸತೀಶ್ 42,000 ಬಂಡವಾಳ ಹಾಕಿದೀನಿ ಸರ್ ನಮ್ಮ ಮೊನ್ನೆ.
ಮೊಬೈಲ್ಗೆ
ಹ್ಞೂ ಸರ್.
47,000.
42,000 ಇವಾಗ 16.
42.
ಹಾ.
ಅಲ್ಲ, ಮನೇಲಿ ನಾವೇನಾದ್ರೂ ಒಂದ್ 100 ರೂಪಾಯಿ ಕೊಟ್ರಿ ಇಲ್ಲಿ ಹಾಲ್ ತರ್ಬೇಕು ಅಂದ್ರೆ ಹಿಂದೆ ಮುಂದೆ ನೋಡ್ತೀವಿ. ಇವ್ರ ಕಂಪನಿಗಳಿಗೋಸ್ಕರ ನೋಡಿ 42,000 ಬಂಡವಾಳ ಹಾಕಿದೀರ.
ಹ್ಞೂ ಸರ್, ಏನ್ ಮಾಡೋದು, ಬಾಡಿಗೆ ಇದಾಗ್ತಿರ್ಲಿಲ್ಲ ಸರ್. ಏನ್ ಮಾಡೋದು, 4G ಇತ್ತು.
ಹಾ.
4G ಬಾಡಿಗೆ ಕಾಯ್ತಿಲ್ಲ, ಸಿಗ್ತಿರ್ಲಿಲ್ಲ ಬಾಡಿಗೆ.
ಹಾ.
ಹೆಂಗ ಇದು, ಹೆಂಗ ಬೈಕ್ ಎಲ್ಲ ಸ್ಟಾಪ್ ಆಗಿತ್ತಲ್ಲ ಸರ್, ಹೆಂಗ ಅಂತ ಬಾಡಿಗೆ ಆಗೋದು?
ಸ್ಟಾಪ್ ಆಗಿತ್ತು, ಹೆಂಗ ನಡೆಸ್ಬಿಡೋಣ ಅಂತ ನೀವು ತಂದ್ಬಿಟ್ರಿ, ಸಾಲ ಮಾಡ್ಕೊಂಬಿಟ್ರಿ.
ಈಗ
ಈಗ ಸಾಲ ತೀರ್ಸೋರ್ ಯಾರು?
ಹೌದು, 4200 ರೂಪಾಯಿ ಕೊಟ್ಬೇಕು ಸರ್ 10 ತಿಂಗಳು.
ಹಾ.
ಏ ಬಿಡಿ ಸರ್ ತಂಗಿ.
ಅಲ್ಲ, ಈ ಹಿಂಗೆ ಅಂದ್ರೆ ಈ ಹೊಸ ಗಾಡಿ ತಂದಿರೋರ್ ಕತೆ ಏನು? ತಿಂಗಳ 8,000 10,000 ಲೋನ್ ಕಟ್ಟಬೇಕು.
ಅವ್ರ ಸರ್, ಅವ್ರು ಊರ್ ಬಿಡ್ತಾರೆ ಸರ್, ಊರ್ ಬಿಡ್ತಾರೆ ಅವ್ರು. ಸ್ವಲ್ಪ ದಿವಸ ನೋಡಿ, ಅವ್ರದ್ದು ಏನು ಸಮಸ್ಯೆ ಇಲ್ಲ.
ಹಾ
ನಾವು ನೀವು ಹೆಂಗ ಆತಗೆ ಜೀವನ ಮಾಡೋಣ.
ಹಾ
ಅವ್ರು ಊರ್ ಬಿಡ್ತಾರೆ, ಅವ್ರು ಎಲ್ಲೆಲ್ಲಿ ನಿಲ್ಸ್ಬಿಟ್ಟು ಅಲ್ಲಲ್ಲೇ ಹೋಯ್ತಾರೆ.
ಹಾ ಹಾ ಹಾ
ಎಲ್ಲಿ ನಿಲ್ಸ್ಬಿಟ್ಟು ಸರ್ 3 ತಿಂಗಳು 4 ತಿಂಗಳು ಕಟ್ಟಕ್ಕಾಗಲ್ಲ,
ಹಾ.
ಬಿಟ್ಬಿಟ್ಟು ಹೋಯ್ತಾರೆ.
ಈಗ ಒಂದ್ ತಿಂಗಳು ನಿಂತ್ಕೊಂಡ್ರೆ ಮುಂದಿನ ತಿಂಗಳಿಗೆ 20,000 ಅಂತಿದ್ದಿ.
ಡಬಲ್. ಹಾ,
ಅದ್ರಲ್ಲಿ ಬಡ್ಡಿ ಓಡಿ ಅದು ಇದು ಅಂತ ಹಾಕ್ತಾರೆ.
ಹೌದೌದು.
3 ತಿಂಗಳು ನಿಂತ್ಕೊಂಡ್ರೆ 30,000 ಪ್ಲಸ್ ಬಡ್ಡಿ ಓಡಿ ಅಂತ ಬರ್ತದೆ.
ಹೌದೌದು ಹೌದು ಹೌದು.
4 ತಿಂಗಳು ಆಯ್ತು ಅಂದ್ರೆ ಒಂದ್ ಅರ್ಧ ಲಕ್ಷ ಬೇಕು.
ಹೌದು ಹೌದು.
ಅರ್ಧ ಲಕ್ಷ ಒಂಚ ಅಷ್ಟೊತ್ತಿಗೆ ಇವನು ಇಲ್ಲಿ ಇನ್ನ ಅರ್ಧ ಲಕ್ಷ ಹೊರಗ್ ಸಾಲ ಮಾಡಿರ್ತಾನೆ, ಗ್ಯಾಸ್ ಹಾಕ್ಸಕ್ಕೆ, ಗಾಡಿ ರಿಪೇರಿಗೆ, ಮನೆ ಮನೆ.
ಹಂಗಾಗಿ ಸರ್, ಹಂಗೆ ಆಗಿ ಹಂಗೆ ಆಗಿ ಹಂಗೆ ಆಗಿ ಹಂಗೆ ಆಗಿ ಫಿಲ್ಟರ್ ಆಗ್ತಾರೆ ಸರ್ ಸುಮಾರು ಜನ ಎಲ್ಲ ಹೊಸ ಡ್ರೈವರ್ಗಳು.
ಹಾ,
ಗಾಡಿ ಜಾಸ್ತಿ, ಬುಕ್ಕಿಂಗ್ ಕಮ್ಮಿ,
ಬುಕ್ಕಿಂಗ್ ಕಡಿಮೆ.
ಹಂಗಾಗಿದೆ.
ಬುಕ್ಕಿಂಗ್ ಕಡಿಮೆ ಅಂದ್ರೆ ಬುಕ್ಕಿಂಗ್ ಇದೆ, ಜನ ಎಲ್ಲೂ ಹೋಗಿಲ್ಲ, ಜನ ಇದಾರೆ.
ರಾತ್ರಿ ಎಲ್ಲ.
ಬಟ್ ಏನಂದ್ರೆ ಅವ್ರವ್ರ ಕಂಪನಿ ಗಾಡಿಗಳಿಗೆ ಬಾಡಿಗೆ ಜಾಸ್ತಿ ಕೊಡ್ತಾ ಇರೋದ್ರಿಂದ ಸಮಸ್ಯೆಗಳಾಗ್ತಾ ಇದೆ.
ಹೌದೌದು ಹೌದು.
ಹಾ, ರಿಕವರ್ ಆದ್ಮೇಲೆ ಬಾಡಿಗೆಗಳೇ ಬರಲ್ಲ.
ಸರ್, ನಿನ್ನೆ ಇಲ್ಲ ಮೊನ್ನೆ ರಾತ್ರಿ ಪೀಣ್ಯ ಕೊಡ್ಕೊಂಡಿದ್ದೆ 32 ಕಿಲೋಮೀಟರ್.
ಹಾ
ನನಗೆ ಕ್ಯಾನ್ಸಲ್ ಮಾಡಿ ರಾಪಿಡ್ ಗಾಡಿ ಕೊಟ್ಟ ಬಾಡಿಗೆ.
ಹಾ
ಅವನು ಅಲ್ಲಿಗೆ ಬಂದ ಪಿಕಪ್ಗೆ, ಎಲ್ಲಿಗೆ ಬಾಡಿಗೆ ಅಂತಂದೆ, ಪೀಣ್ಯ ಕಣ ಅಂತ. ಯೋ, ನಾನ್ ಹೊರ್ತಿದ್ದೆ, ಕ್ಯಾನ್ಸಲ್ ಮಾಡಿದ್ರೆ ಯಾರು?
ಹಾ
ಕಸ್ಟಮರ್ ಕ್ಯಾನ್ಸಲ್ ಮಾಡಿಲ್ಲ ಯಾರು ಅಂದೆ.
ಹಾ
ಅಣ್ಣ, ನಂಬರ್ ಚೇಂಜ್ ಮಾಡಿ ನನಗ್ ಕೊಟ್ಟ ಕಾರಣ ಬಾಡಿಗೆ ಅದು ಅಂತ ಅಂದ.
ಹಾ.
ಲೆಕ್ಕ ಹಾಕಿ.
ಅದ್ ಹೆಂಗ್ ಗೊತ್ತಾ, ನಮ್ಮವರ ಡ್ರೈವರ್ಗಳಿಗೆ ಅರ್ಥ ಆಗಲ್ಲ.
ಹಾ ಹಾ.
ಈಗ ಅವರು ದಿನದ ಬಾಡಿಗೆ ಲೆಕ್ಕಕ್ಕೆ ಬಾಡಿಗೆ ಗಾಡಿಗಳನ್ನ ಕೊಟ್ಟಿರ್ತಾರೆ.
ಹೌದು ಹೌದು ಹೌದು.
ಅವರು ಇಷ್ಟು ಮಾಡ್ಲೇಬೇಕು ಅಂತ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ. ಆ ಟಾರ್ಗೆಟ್ ರೀಚ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಅವ್ರಿಗೆ ಕೊಡ್ಬೇಕಲ್ವಾ ಬಾಡಿಗೆಯ?
ಹಾ ಹಾ ಹೌದೌದು ಹೌದು.
ನೀನ್ ಸತ್ರ ನಮ್ಗೇನಾಗ್ಬೇಕಯ್ಯ, ನಮ್ಮವ್ರು ಸಾಯ್ಬಾರ್ದು.
680 ರೂಪಾಯಿ ಸರ್ ಪಿಕಪ್ ಹೋಗ್ತಾ ಇದ್ದೀನಿ. ನಾನು ನನಗೆ ಕ್ಯಾನ್ಸಲ್ ಮಾಡಿದ್ರೆ ಪಿಕಪ್ ಹೋದೆ.
ಹಾ
ಯಾರೋ ಕಸ್ಟಮರ್ ಇಂದ ಹಾಕ್ಯಾರ ಅಂತವ.
ಹಾ.
ನನಗೆ ಕ್ಯಾನ್ಸಲ್ ಮಾಡಿ ಇಮಿಡಿಯೇಟ್ಲಿ ಎಲೆಕ್ಟ್ರಿಕ್ ಗಾಡಿ ಕೊಟ್ಟ ಅವ್ರ ಗಾಡಿಗೆ.
ಅದು ತಂತ್ರಜ್ಞಾನ ನಮ್ಮವ್ರಿಗೆ ಅರ್ಥ ಆಗಲ್ಲ.
ಅರ್ಥ ಆಗಲ್ಲ ಬಿಡಿ ಸರ್. ಏನೇ ಏನೇ ತಿಳುವಳಿಕೆ ಕೊಟ್ರು ನಮ್ ಡ್ರೈವರ್ಗಳಿಗೆ ಯಾವುದೇ ತರದ ತಿಳುವಳಿಕೆ ಆಗಲ್ಲ ಸರ್.
ಆಗಲ್ಲ.
ಆಗಲ್ಲ, ಆಗಲ್ಲ, ನಾವು ಎಷ್ಟೇ ಆಗಲ್ಲ. ಹೊಡ್ಕೊಂಡ್ರುವೆ ಏನೇ ಮಾಡಿರುವೆ ನಡೆಯಲ್ಲ.
ಅದು ಸೆಟ್ಟಿಂಗ್ ಅಲ್ಲಿ ಚೇಂಜಸ್ ಮಾಡ್ಸಿ ನೋಡಿ, ಯಾರಿಗಾರ ಗೊತ್ತಿರೋರ್ಗೆ ಫೋನ್ ಕೊಟ್ಟು ಕನ್ನಡ ಆಪ್ಷನ್ ಬರೋ ತರ.
ಇಲ್ಲ, ಬರಲ್ಲ ಸರ್.
ಹಾ.
ಎಲ್ಲನೂ ಟ್ರೈ ಮಾಡಿದ್ದೆ, ಯಾವ್ದೇ ಕಾರಣಕ್ಕೂ ಕನ್ನಡ ತಗೋತಾ ಇಲ್ಲ.
ಹೌದಾ?
ಅವರೇ ಚೇಂಜ್ ಮಾಡ್ಬೇಕಾದ್ರೆ.
ನೋಡೋಣ ಇರಿ, ಯಾರು ಅಪ್ಡೇಟ್ ಮಾಡ್ತಾರ ನೋಡೋಣ.
ನಾನು ಏನೋ ಹೆಚ್ಚು ಕಮ್ಮಿ ಇರ್ಬೋದು, ಹೆಚ್ಚು ಕಮ್ಮಿ ಇರ್ಬೋದು ಅಂತ ನಾನು ಸುಮ್ಮನೆ ಇದ್ದೆ.